ಸ್ವಾಮಿ ಸಮರ್ಥರು 19ನೇ ಶತಮಾನದಲ್ಲಿದ್ದಂತಹ ಗುರುಗಳು. ಇವರು ದತ್ತಾತ್ರೇಯ ಗುರು ಪರಂಪರೆಗೆ ಸೇರಿರ್ತಕ್ಕಂಥವರು. ಮಹಾರಾಷ್ಟ್ರ, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದಲ್ಲಿ ಇವರ ಭಕ್ತರಿದ್ದಾರೆ. ಭಾರತಾದ್ಯಂತ ಇವರು ಸಂಚಾರವನ್ನು ಮಾಡಿ ಕೊನೆಗೆ ಮಹಾರಾಷ್ಟ್ರದ ಅಕ್ಕಲಕೋಟೆಯಲ್ಲಿ ನೆಲೆಸಿದ್ದಂಥವರು. ಇವರ ಸಮಾಧಿ ಈಗ ಅಕ್ಕಲಕೋಟೆಯಲ್ಲಿದೆ. ಇವರನ್ನು ದತ್ತಾತ್ರೇಯರ 4ನೇ ಅವತಾರ ಅಂತೇಳಿ ಕರೀತಾರೆ. ಇವತ್ತಿನ ವಿಡಿಯೋದಲ್ಲಿ ಸ್ವಾಮಿ ಸಮರ್ಥರ ಲೀಲಾಮೃತ ಒಂದೆರಡು ಘಟನೆಗಳನ್ನು ನಾವು ಗಮನಿಸೋಣ. ಸೊಲ್ಲಾಪುರದ ಸ್ವಾಮಿ ಸಮರ್ಥರ ಭಕ್ತರೊಬ್ಬರು ಕೋರ್ಟಲ್ಲಿ ಗುಮಾಸ್ತರಾಗಿ ಕೆಲಸವನ್ನು ಮಾಡ್ತಾಯಿದ್ರು. ಅವರ ದಿನಚರಿ ಏನಪ್ಪ ಅಂತೇಳಿದರೆ, ಕೋರ್ಟಿಗೆ ಹೋಗಲಿಕ್ಕೆ ಮೊದಲೇ ಪ್ರತಿದಿನ ಸಮರ್ಥ ಮಹಾರಾಜರ ಸಾನ್ನಿಧ್ಯಕ್ಕೆ ಹೋಗ್ತಕ್ಕಂಥದ್ದು, ಹೋಗಿ ದರ್ಶನ ಮಾಡ್ತಕ್ಕಂಥದ್ದು, ದರ್ಶನ ಮಾಡಿ ಅವತ್ತಿನ ಏನು ದಿನಚರಿ ಇದೆ, ಏನು ಕಷ್ಟ ಆಗಲಿ ಏನು ಸುಖ ಆಗಲಿ ಎಲ್ಲವನ್ನೂ ಕೂಡ ಗುರುವಿನ ಸನ್ನಿಧಿಯಲ್ಲಿ ಗುರುವಿಗೆ ಹೇಳ್ಕೊಳ್ತಕ್ಕಂಥದ್ದು. ಈ ರೀತಿ ಹೇಳಿದರೆ ಅವ್ರಿಗೇನೋ ಒಂದು ರೀತಿ ನೆಮ್ಮದಿ. ಈ ರೀತಿ ಇರಬೇಕಾದ್ರೆ ಒಂದು ಸಾರಿ ಆ ಭಕ್ತನಿಗೆ ಸ್ವಾಮಿ ಸಮರ್ಥರನ್ನು ಮನೆಗೆ ಕರ್ಕೊಂಡು ಬಂದು ಪಾದಪೂಜೆ ಮಾಡಬೇಕು, ಪ್ರಸಾದ ಸಮರ್ಪಣೆ ಮಾಡಬೇಕು ಅನ್ನುವಂತಹ ಸಂಕಲ್ಪ ಆಗ್ತದೆ. ಹೇಗಿದ್ರೂ ಕೋರ್ಟ್ಗೆ ಭಾನುವಾರ ರಜಾ ದಿನ ಇರ್ತದೆ, ಹಾಗಾಗಿ ಭಾನುವಾರ ಗುರುಗಳನ್ನು ಮನೆಗೆ ಕರ್ಕೊಂಡು ಬರುವ ಅಂತ ಯೋಚನೆ ಮಾಡಿ ಒಂದು ಒಳ್ಳೆಯ ಸಮಯವನ್ನು ನೋಡಿ ತನ್ನ ಸಂಕಲ್ಪವನ್ನು ಗುರುಗಳ ಮುಂದೆ ಹೇಳ್ಕೊತಾರೆ. ಗುರುಗಳ ಮುಂದೆ ಹೇಳ್ಕೊಂಡಾಗ ಗುರುಗಳು ಯೋಚನೆ ಮಾಡಿ ಹೇಳ್ತಾರೆ, ಆಯಿತು, ನನಗೆ ಭಾನುವಾರ ಬೇರೆ ಕೆಲಸ ಇದೆ, ನಾನು ಭಾನುವಾರ ಬರಲಿಕ್ಕಾಗಲ್ಲ, ಸೋಮವಾರ ಬೇಕಿದ್ದರೆ ಮನೆಗೆ ಬರ್ತೀನಿ ಅಂತಂದರು ಗುರುಗಳು. ಗುಮಾಸ್ತನಿಗೆ ಒಂದು ಕ್ಷಣ ತಳಮಳ ಆಯಿತು. ಭಾನುವಾರ ಆಗಿದ್ದರೆ ಕೋರ್ಟಿಗೆ ರಜೆ ಇರ್ತಾ ಇತ್ತು, ಆ ದಿನ ಗುರುಗಳ ಪಾದಪೂಜೆಯನ್ನು ನಿರಾತಂಕವಾಗಿ ಮಾಡ್ಬೋದಿತ್ತು. ಈಗ ಗುರುಗಳು ಸೋಮವಾರ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ, ಆದರೂ ಕೂಡ ಚಿಂತೆಯಿಲ್ಲ, ಕೋರ್ಟ್ಗೊಂದು ದಿನ ರಜೆ ಕೇಳ್ಕೊಂಡ್ರೆ ಆಯಿತು ಅಂತ ಸಮಾಧಾನ ಮಾಡಿಕೊಂಡು ಅವತ್ತು ಕೋರ್ಟಿನ ಮೇಲಾಧಿಕಾರಿಗಳಿಗೆ ನನಗೆ ಸೋಮವಾರ ಒಂದು ದಿನ ರಜೆ ಬೇಕು ಅಂತೇಳಿ ಬೇಡಿಕೆಯನ್ನು ಇಟ್ಟರು. ಆದರೆ ಮೇಲಾಧಿಕಾರಿಗಳು ಹೇಳಿದ್ರು, ಇಲ್ಲಪ್ಪ, ಅವತ್ತು ರಜೆಯನ್ನು ಮಂಜೂರು ಮಾಡಲಿಕ್ಕಾಗಲ್ಲ, ಯಾಕೆ ಅಂತೇಳಿದರೆ ಅವತ್ತು ಕೋರ್ಟ್ನಲ್ಲಿ ಒಂದು ಮಹತ್ವವಾಗಿರುವಂತಹ ತೀರ್ಪು ಬರೋದಿದೆ, ಹಾಗಾಗಿ ಆ ದಿನ ಯಾರಿಗೂ ಕೂಡ ರಜೆ ಕೊಡಲ್ಲ, ಹಾಗಾಗಿ ನೀನು ತಪ್ಪಿಸ್ತರ ಅವತ್ತು ಬರಲೇಬೇಕು ಅಂತೇಳಿ ಆ ಮೇಲಾಧಿಕಾರಿ ಗುಮಾಸ್ತನಿಗೆ ಹೇಳಿದ್ರು. ಗುಮಾಸ್ತನಿಗೆ ಸ್ವಲ್ಪ ಗಲಿಬಿಲಿ ಆಯಿತು, ಏನು ಮಾಡಬೇಕು ಅಂತ ಬೇರೇನೂ ತೋಚಲಿಲ್ಲ. ಗುರುಚಿತ್ತ ಹೇಗಿರ್ತದೋ ನೋಡುವ ಅಂಥೇಳಿ ಮನೆಗೆ ಬರ್ತಾರೆ. ಮನೆಗೆ ಬಂದಮೇಲೆ ಸೋಮವಾರ ಬರ್ತದೆ. ಸೋಮವಾರ ಬಂದಮೇಲೆ ಗುಮಾಸ್ತ ಅವತ್ತು ಬೆಳಗ್ಗೆ ಎದ್ದು ನಿತ್ಯ ದಿನಚರಿಯನ್ನು ಮುಗಿಸಿ ಗುರುಗಳ ಹತ್ರ ಹೋಗಿ, ಗುರುಗಳೇ, ಇವತ್ತು ನೀವು ನನ್ನ ಮನೆಗೆ ಬಂದರೆ ನಿಮ್ಮ ಪಾದಪೂಜೆ ಪ್ರಸಾದ ಎಲ್ಲವನ್ನು ಮಾಡಿಸಿ ನಿಮ್ಮನ್ನು 10 ಗಂಟೆ ಒಳಗಡೆ ಮಠಕ್ಕೆ ತಲುಪಿಸಿ ನಂತರ ನನ್ನ ಕೆಲಸಕ್ಕೆ ಹೋಗ್ತೀನಿ ಅಂತೇಳಿ ಗುಮಾಸ್ತ ಗುರುಗಳ ಹತ್ರ ಹೇಳ್ಕೊತಾರೆ. ಆಯಿತು ಅಂತೇಳಿ ಗುರುಗಳು ಸ್ವಾಮಿ ಸಮರ್ಥರು ಗುಮಾಸ್ತರ ಮನೆಗೆ ಬರ್ತಾರೆ. ಗುರುಪೂಜೆ ಆಗ್ತದೆ, ಪಾದಪೂಜೆ ಆಗ್ತದೆ, ಭಕ್ತರೆಲ್ಲರೂ ಕೂಡ ಸೇರ್ಕೋತಾರೆ, ಗುರುಭಜನೆ ಪ್ರಾರಂಭ ಆಗ್ತದೆ. ಗುರು ಮಹಾರಾಜರು ಕೂಡ ತನ್ಮಯರಾಗಿ ಕಣ್ಣನ್ನು ಮುಚ್ಚಿ ಆ ಒಂದು ಗುರು ಭಜನೆಯನ್ನು ಆಲಿಸ್ತಾ ಇರ್ತಾರೆ, ಅದರಲ್ಲೇ ತಲ್ಲೀನರಾಗ್ತಾರೆ. ಇಲ್ಲಿ ಗುರುಭಜನೆ ನಡೀತಾ ಇರ್ತದೆ, ಗುರುಪೂಜೆ ನಡೀತಾ ಇರ್ತದೆ. ಆದರೆ ಈ ಗುಮಾಸ್ತನಿಗೆ ಕೋರ್ಟಿನ ಮೇಲಾಧಿಕಾರಿಗಳದೇ ಭಯ. ಇವತ್ತು ಬೇರೆ ಮಹತ್ವದ ತೀರ್ಪೊಂದು ಬರ್ತದೆ ಅಂತ ಹೇಳಿದ್ದಾರೆ, ತಪ್ಪಿಸ್ಬಾರ್ದು ಅಂತ ಹೇಳಿದ್ದಾರೆ. ನಾನು ನೋಡಿದ್ರೆ ಇನ್ನೂ ಕೂಡ ಮನೆಯಲ್ಲೇ ಇದ್ದೀನಿ, ಏನಾಗ್ತದೋ ಏನೋ, ಆ ಮೇಲಾಧಿಕಾರಿಗಳ ಕೆಂಗಣ್ಣಿನಿಂದ ತಪ್ಪಿಸ್ಕೊಳ್ಳೋದಾದರೂ ಹೇಗೆ, ಈ ರೀತಿ ವಿಚಾರಗಳು ಅವನ ಮನಸ್ಸಲ್ಲೇ ಓಡ್ತಾ ಇತ್ತು. ಇಲ್ಲಿ ಗುರುಗಳಾದರೂ 10 ಆಯಿತು, 11 ಆಯಿತು, 12 ಗಂಟೆ ಆಯಿತು, ಮೇಲೇಳಲೇ ಇಲ್ಲ, ಭಜನೆ ನಿಲ್ಲೇ ಇಲ್ಲ, ಪ್ರಸಾದನ ಸ್ವೀಕಾರ ಮಾಡುವಂತಹ ಯಾವ ಲಕ್ಷಣವೂ ಕೂಡ ಗೋಚಾರ ಆಗಲೇ ಇಲ್ಲ. ಮನಸ್ಸಲ್ಲೇ ಗುಮಾಸ್ತ ಕೈ ಮುಗಿದು, ಗುರುದೇವ, ಈ ಸಂಕಟದಿಂದ ನೀನೇ ಪರಿಹಾರ ಮಾಡಬೇಕು ಅಂತೇಳಿ, ನೀನೇ ನನ್ನನ್ನು ಬಚಾವು ಮಾಡಬೇಕು, ಪಾರು ಮಾಡಬೇಕು, ನೀನೇ ಗತಿ ನೀನೇ ಮತಿ ಎಲ್ಲವೂ ಅಂತೇಳಿ ಮನಸ್ಸೊಳಗಡೆ ಕೈ ಮುಕ್ಕೊಂಡು ಇದ್ದರು. ಪದೇ ಪದೇ ಗಡಿಯಾರದ ಕಡೆಗೆ ಕಣ್ಣಾಯಿಸ್ತಕ್ಕಂಥದ್ದು, ಮತ್ತು ಗುರುಗಳ ಕಡೆಗೆ ನೋಡ್ತಕ್ಕಂಥದ್ದು, ಈ ರೀತಿ ಮಾಡ್ತಾಯಿದ್ರು. ಗಂಟೆ 12 ಆಯಿತು, 1 ಆಯಿತು. ಥಟ್ಟನೆ ಗುರುಗಳು ಕಣ್ಣನ್ನು ಬಿಟ್ಟು, ಏನಪ್ಪ 1 ಗಂಟೆ ಆಯಿತು, ನಮಗೆಲ್ಲ ಪ್ರಸಾದ ಕೊಡಲ್ವೇನೋ ಅಂದರು. ಆಯಿತು ಅಂತೇಳಿ ಎಲ್ಲರಿಗೂ ಪ್ರಸಾದ ಆಯಿತು, ಬಂದಿರತಕ್ಕಂತಹ ಭಕ್ತರಿಗೆಲ್ಲ ಪ್ರಸಾದ ಸಂತರ್ಪಣೆ ಆಯಿತು. ಎಲ್ಲ ಆದಮೇಲೆ ಸಮರ್ಥ ಮಹಾರಾಜರನ್ನು ಅವರು ಮಠಕ್ಕೆ ತಲುಪಿಸಿ ಇನ್ನೇನು ಹೊರಡಬೇಕು ಅನ್ನುವಾಗ ಮಹಾರಾಜರು ಒಂದು ಮಾತು ಹೇಳ್ತಾರೆ, ಏನಪ್ಪ ಇವತ್ತು ಲೇಟಾಗಿದೆ ಅಂತೇಳಿ ಕೋರ್ಟಿಗೆ ಹೋಗೋದನ್ನ ಮರೆತ್ಬಿಟ್ಟು, ಆಮೇಲೆ ಮಧ್ಯಾಹ್ನ ಆದರೂ ಕೂಡ ಕೋರ್ಟ್ಗೆ ಹೋಗು, ಕೋರ್ಟಿನ ಕೆಲಸವನ್ನು ಮುಗಿಸೇ ಮನೆಗೆ ಹೋಗು ಅಂತೇಳಿ ಗುಮಾಸ್ತನಿಗೆ ಆದೇಶವನ್ನು ಮಾಡ್ತಾರೆ. ಆಯಿತು ಅಂತೇಳಿ ಗುಮಾಸ್ತ ಕೋರ್ಟ್ಗೆ ಬರ್ತಾರೆ. ಬರಬೇಕಾದ್ರೆ ಮನಸ್ಸು ಗಲಿಬಿಲಿಯಾಗಿರ್ತದೆ, ಡವಡವ ಅಂತ ಇರ್ತದೆ. ಇದೆ ಏನಾಗ್ತದೋ ಏನೋ, ಮಧ್ಯಾಹ್ನ ಬರ್ತಾಯಿದ್ದೀನಿ, 2 ಗಂಟೆಗೆ ಬರ್ತಾಯಿದ್ದೀನಿ, ಮೇಲಾಧಿಕಾರಿಗಳು ಬೆಳಿಗ್ಗೆ 10 ಗಂಟೆಗೆ ಬರಲಿಕ್ಕೆ ಹೇಳಿದ್ದಾರೆ, ಏನೋ ಎಂತೋ ಎಂತ ಈ ರೀತಿ ಎದೆಯಲ್ಲಿ ಡವಡವ ಅಂತ ಅಂದ್ಕೊಂಡು ಗಾಬರಿಯಾಗಿ ಕಚೇರಿಗೆ ಬರ್ತಾರೆ. ಕಚೇರಿಗೆ ಬಂದ ಕೂಡಲೇ ಅಲ್ಲಿರ್ತಕ್ಕಂಥ ಒಬ್ಬ ಜವಾನ, ಜಡ್ಜ್ ಸಾಹೇಬರು ನಿಮ್ಮನ್ನು ಕರೀತಾ ಇದ್ದಾರೆ ಅಂತೇಳಿ ಗುಮಾಸ್ತನನ್ನು ಕರೀತಾನೆ. ಆಗ ಗುಮಾಸ್ತನಿಗಂತೂ ಹೃದಯವೇ ಬಾಯಿಗೆ ಬಂದಂತ ಆಯಿತು, ಭಯ ಜಾಸ್ತಿ ಆಯಿತು. ಓ, ಇನ್ನೇನು ಶಿಕ್ಷೆ ಕಾದಿದೆಯೋ, ಇನ್ನೇನು ಮಾಡ್ತಾರೋ, ನಾನು ಬಂದಿಲ್ಲ ಅಂತೇಳಿ ನನ್ನನ್ನು ಕೆಲಸದಿಂದ ವಜಾ ಮಾಡ್ತಾರೋ ಏನೋ, ಈ ರೀತಿ ಗಾಬರಿಯಿಂದಲೇ ಅವರ ಕಚೇರಿಗೆ ಹೊರಡ್ತಾರೆ. ಕಚೇರಿಗೆ ಹೊರಟಾಗ ಆ ಜಡ್ಜ್ ಸಾಹೇಬರು ಜೇಬಿನಿಂದ 100 ರೂಪಾಯಿಯನ್ನು ತೆಗೆದು ಇವರ ಕೈಗೆ ಕೊಡ್ತಾ ಹೇಳ್ತಾರೆ, ಇವತ್ತು ನೀವು ಪ್ರಕರಣವನ್ನು ದಾಖಲು ಮಾಡಿದಂತಹ ಆ ಒಂದು ಧಾಟಿ ಮತ್ತು ಸಹಕಾರ ಕೊಟ್ಟಂತಹ ರೀತಿ ನಿಜಕ್ಕೂ ಕೂಡ ಶ್ಲಾಘನೀಯ. ನಿಮ್ಮ ಈ ಸಹಕಾರದಿಂದಲೇ ನಾನಿವತ್ತು ಈ ಕೇಸನ್ನು ಸರಿಯಾಗಿ ತೀರ್ಪನ್ನು ಕೊಡಲಿಕ್ಕೆ ಸಾಧ್ಯ ಆಯಿತು. ಅದಕ್ಕೆ ನಿಮಗೆ ಅಭಿನಂದಿಸಬೇಕು ಅಂತೇಳಿ ನಾನು ನಿಮ್ಮನ್ನು ಇಲ್ಲಿಗೆ ಕರೆಸ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಆ ಜಡ್ಜ್ ಸಾಹೇಬರು ಹೇಳಿದಂಥ ಮಾತನ್ನು ಕೇಳಿದಂಥ ಗುಮಾಸ್ತನಿಗೆ ಒಂದು ರೀತಿ ಏನು ನಾನು ನಿದ್ದೆ ಮಾಡ್ತಾ ಇದ್ದೀನಾ ಅನ್ನುವಂತಹ ಒಂದು ಗಾಬರಿ ಆಯಿತು. ತನ್ನ ಕೈಯನ್ನು ತಾನೇ ಗಿಂಟ್ಕೊಂಡು ಏನೇನೋ ಭಯದಿಂದ ನಡುಕದಿಂದ ಕನ್ವರಿಸ್ತಾ ರೀತಿಯಲ್ಲಿ ಗೊಣಗ್ತಾ ಇದ್ದ. ಗೊಣಗ್ತಾ ಇರುವಂತಹ ಆ ಗುಮಾಸ್ತನನ್ನು ನೋಡಿ ಜಡ್ಜ್ ಸಾಹೇಬರು ಏನು ಗಾಬರಿ ಆಗಬೇಡ, ಏನೂ ಇಲ್ಲ ಅಂತೇಳಿ ಹೊರಗಡೆ ಕಳಿಸ್ತಾರೆ. ಈತ ಹೊರಗಡೆ ಬಂದವನೇ ಗುಮಾಸ್ತ ಬಂದು ತನ್ನ ಟೇಬಲ್ ಮೇಲಿರ್ತಕ್ಕಂತಹ ಆ ದಾಖಲಾತಿ ಆ ಪುಸ್ತಕವನ್ನು ತೆರೆದು ನೋಡ್ತಾನೆ. ದಾಖಲಾತಿ ಪುಸ್ತಕವನ್ನು ತೆರೆದು ನೋಡಿದಾಗ ಬೆಳಿಗ್ಗೆ ಸಮಯಕ್ಕೆ ಸರಿಯಾಗಿ ಕೆಲಸಕ್ಕೆ ಬಂದ ತನ್ನದೇ ಸಹಿಯನ್ನು ಕಾಣ್ತಾನೆ. ತನ್ನದೇ ಸಹಿಯನ್ನು ಕಂಡು ಆತ ಕಂಡ ತಕ್ಷಣ ಅಲ್ಲಿ ಉಳಿದಿರಲಿಲ್ಲ, ಹುಚ್ಚನಂತೆ ಗುರುಗಳ ಮಠಕ್ಕೆ ಬರ್ತಾನೆ. ಗುರುಗಳ ಮಠಕ್ಕೆ ಓಡಿ ಬಂದು ಅವರ ಪಾದಗಳ ಮೇಲೆ ಬಿದ್ದು ಹೊರಳಾಡ್ತಾನೆ, ಬಿದ್ದು ಹೊರಳಾಡ್ತಾನೆ. ಹೊರಳಾಡಿದಾಗ ಗುರುಗಳು ಮಾತೃ ಹೃದಯಗಳು, ಸಾವಿರ ತಾಯಿಯ ಪ್ರೇಮವನ್ನು ಒಬ್ಬ ಗುರುಗಳು ಕೊಡಬಲ್ಲರಂತೆ. ಹಾಗಾಗಿ ತನ್ನ ಭಕ್ತನ ಬೆನ್ನನ್ನು ನೇವರಿಸುತ್ತಾ ಮಗುವನ್ನು ಎತ್ತ ತಾಯಿಯಾಗಿರ್ತಕ್ಕಂಥವಳು ಸಂತೈಸುವಂತಹ ರೀತಿಯಲ್ಲಿ, ಸಮಾಧಾನ ಮಾಡುವಂತಹ ರೀತಿಯಲ್ಲಿ ಆ ಗುಮಾಸ್ತನನ್ನು ಗುರುಗಳು ಸಮಾಧಾನ ಮಾಡ್ತಾರೆ. ಇಂತಹ ಸಾವಿರಾರು ಪವಾಡಗಳ ಮೂಲಕ ಭಕ್ತರ ದುರಿತಗಳನ್ನು ನಿವಾರಣೆ ಮಾಡಿದಂಥವರು ಶ್ರೀ ಸಮರ್ಥರು. ನಾವು ಕೂಡ ನಿಜವಾಗಿರುವಂತಹ ಭಕ್ತಿಯನ್ನು ಗುರುಗಳ ಮೇಲೆ ಇಟ್ಟರೆ ನಮ್ಮೆಲ್ಲ ಭಾರವನ್ನು ಸದ್ಗುರುನಾಥ ಹೊತ್ಕೊಳ್ತಾನೆ ಅನ್ನೋದಕ್ಕೆ ಈ ಒಂದು ಘಟನೆ ಪ್ರತ್ಯಕ್ಷ ನಿದರ್ಶನ ಅನ್ಬೋದು. ಇನ್ನೊಂದು ಘಟನೆ ಇದೆ. ಒಮ್ಮೆ ಅಕ್ಕಲಕೋಟೆಯಲ್ಲಿ ಒಬ್ಬ ಭಕ್ತರ ಮನೆಯ ಮುಂಭಾಗದ ಕಟ್ಟೆಯ ಮೇಲೆ ಮಠಮಠ ಮಧ್ಯಾಹ್ನ ಬಂದು ಕೂತ್ಕೋತಾರೆ ಸ್ವಾಮಿ ಸಮರ್ಥರು. ಕೂತ್ಕೊಂಡು ಮನೆಯ ಯಜಮಾನಿಗೆ ಹೇಳ್ತಾರೆ, ಅವ್ವ ಸ್ವಲ್ಪ ಬಾಯಾರ್ತಾ ಇದೆ, ಸ್ವಲ್ಪ ಕುಡಿಯೋಕ್ಕೆ ನೀರು ಕೊಡು ಅಂತ. ಆಕೆ ಮನೆಯ ಹಿಂದೆ ಹಿತ್ತಲಲ್ಲಿದ್ದಂತಹ ಬಾವಿ ನೀರು ಅದು ಬೇಸಿಗೆಗಾಲ ಆಗಿರೋದ್ರಿಂದ ಬೇಸಿಗೆಗಾಲದಲ್ಲಿ ಬತ್ತೋಗಿತ್ತಂತೆ. ಆಕೆ ಬಿಂದಿಗೆನ ಇಟ್ಕೊಂಡು ಪಕ್ಕದ ಮನೆಯ ಬಾವಿಗೆ ನೀರನ್ನು ಸೇದ್ಕೊಂಡು ಬರಲಿಕ್ಕೆ ಹೊರಟಿರ್ತಾಳೆ. ಆಕೆ ಹೇಳ್ತಾಳೆ, ಅಪ್ಪ ನಮ್ಮ ಮನೆಯ ಬಾವಿಯಲ್ಲಿ ನೀರು ಬರ್ತಾ ಇಲ್ಲ, ನಾನು ಪಕ್ಕದ ಮನೆಯ ಬಾವಿಯ ನೀರನ್ನು ತರಲಿಕ್ಕೆ ಹೋಗ್ತಾ ಇದ್ದೀನಿ, ಒಂದು 5 ನಿಮಿಷ ಕೂತ್ಕೊಳ್ರಿ, ನಾನು ನಿನಗೆ ಬಾವಿ ನೀರನ್ನು ತಂದುಕೊಡ್ತೀನಿ ಅಂತ. ಆಗ ಗುರುಗಳು ಹೇಳ್ತಾರೆ, ನಿನ್ನ ಬಾವಿಗೆ ಏನಾಗೈತವ್ವ, ತಡಿಯವ್ವ ನಾನು ನಿನ್ನ ಬಾವಿ ನೋಡ್ತೀನಿ ಅಂತೇಳಿ ಆಕೆಯ ಕೈಯನ್ನು ಹಿಡ್ಕೊಂಡು ಆ ಬಾವಿಯ ಸಮೀಪ ಹೋಗಿ ದೃಷ್ಟಿ ಬಿಟ್ಟು ನೋಡ್ತಾರೆ. ಬಾವಿ ನೀರು ತುಂಬಿ ಮೇಲೆ ಬಂದಿತ್ತಂತೆ. ಬಾವಿ ನೀರು ಬತ್ತೋಗಿರ್ತಕ್ಕಂಥ ಬಾವಿ ನೀರು ತುಂಬಿ ಮೇಲ್ ಬಂದಿತ್ತಂತೆ. ಇವತ್ತಿನವರೆಗೂ ಸಹಿತ ಆ ಬಾವಿ ನೀರು ಬತ್ತಿಲ್ವಂತೆ. ಅಕ್ಕಲಕೋಟೆ ಒಳಗಡೆ ಊರೊಳಗಡೆ ಎಷ್ಟು ಬಾವಿ ಇದೆ, ಎಲ್ಲ ಬಾವಿ ಬತ್ತೋದ್ರೂ ಕೂಡ ಬೇಸಿಗೆಗಾಲದೊಳಗಡೆ ಆ ಬಾವಿ ಮಾತ್ರ ಬತ್ತಲ್ವಂತೆ, ಇವತ್ತಿಗೂ ಬತ್ತಿಲ್ವಂತೆ. ಇದರಿಂದ ನಾವು ಏನು ತಿಳ್ಕೋಬೇಕು ಅಂತೇಳಿದರೆ, ಸದ್ಗುರು ಒಬ್ಬ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ತಾನೆ ಅಂತ. ಆತ ಜೀವನದೊಳಗಡೆ ಏನು ಬೇಕಾದರೂ ಮಾಡ್ತಾನೆ, ಏನು ಬೇಕಾದರೂ ಪವಾಡ ತೋರ್ತಾನೆ. ಅದು ಪವಾಡ ಅಲ್ಲ, ತನ್ನ ಭಕ್ತರನ್ನು, ನಂಬಿರ್ತಕ್ಕಂಥ ಭಕ್ತರನ್ನು ಕಾಪಾಡ್ತಕ್ಕಂಥದ್ದು. ನಿಜ ಭಕ್ತರನ್ನು ಯಾವ ರೀತಿ ಕಾಪಾಡ್ತಾನೆ ಅನ್ನೋದಕ್ಕೆ ಆತ ತೋರ್ತಕ್ಕಂತಹ ಲೀಲೆ ಅನ್ಬೋದೇನೋ. ಹೀಗೆ ಗುರುವಿನ ಮೇಲೆ ಭಕ್ತಿ ಇಟ್ಟರೆ ಅವನು ನಿಶ್ಚಿತವಾಗಿ ನಮ್ಮ ಕೈ ಹಿಡಿತಾನೆ, ನಿಶ್ಚಿತವಾಗಿ ನಮ್ಮನ್ನು ನಡೆಸ್ತಾನೆ. ದೇವರು ಬರಲಿಕ್ಕೆ ತಡ ಆಗ್ಬೋದು, ಆದರೆ ಗುರು ಬರಲಿಕ್ಕೆ ಹೆಚ್ಚು ಸಮಯ ಬೇಕಾಗಲ್ಲ, ಹೆಚ್ಚು ಸಮಯ ಹಿಡಿಯಲ್ಲ. ಭಕ್ತಿ, ಭಾವ, ಪ್ರೀತಿಯಿಂದ, ಆರ್ತತೆಯಿಂದ, ದೃಢವಾಗಿರ್ತಕ್ಕಂಥ ಭಕ್ತಿಯಿಂದ ಅವನನ್ನು ಕರೆದಿ ಕೂಗಿದ್ರೆ ಆದರೆ ಕ್ಷಣಾರ್ಧದಲ್ಲಿ ಅವ ಬರ್ತಾನೆ, ನಮ್ಮನ್ನು ದಡ ಸೇರಿಸ್ತಾನೆ ಅನ್ನೋದಕ್ಕೆ ಈ ಮೇಲಿನ ಎರಡು ಘಟನೆಗಳು ಪ್ರತ್ಯಕ್ಷ ಸಾಕ್ಷಿ. ಎಲ್ಲರಿಗೂ ನಮಸ್ಕಾರ.